ಏನು ಮುಂದೆ ನೋಡಕತ್ತೀವಲ್ಲ ನಾವು, ಇವೆಲ್ಲ ಐತಿಹಾಸಿಕ ವಿಗ್ರಹಗಳು. ಇದು ಗಣಪತಿದೆ, ಇದು ಕಾಲಭೈರವಂದಿರ್ಬೋದು, ಶಿವಂದು. ಮತ್ತಿದು ಯಾವುದೋ ದೇವಿ ವಿಗ್ರಹ ಐತಿ, ಅಷ್ಟು ಏನು ಕಾಣುವಲ್ಲ ನಮ್ಗೆ ಕ್ಲಿಯರಾಗಿ. ಇವು ಸಪ್ತ ಮಾತೃಕೆಯರ ವಿಗ್ರಹಗಳು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಇದೇ ನೋಡಕತ್ತಿಲ್ಲ, ಇದು ಸಪ್ತಮಾತೃಕೆ ವಿಗ್ರಹಗಳು. ಈ ದೇವಸ್ಥಾನದ ಇದೇನು ಅಡ್ಡಗೋಡೆ ಏನು ಹಾಕ್ಯಾರಲ್ಲ, ಇದನ್ನ ಯಾಕೆ ಹಾಕ್ಯಾರಪ್ಪ ಅಂತಂದ್ರೆ ಮಳೆಗಾಲ ಟೈಮ್ದಾಗ ಮಳೆ ಬಂತಂತಂದ್ರೆ ಸಿಕ್ಕಾಪಟ್ಟೆ ನೀರು ಬಂದ್ಬಿಡುತ್ತಿಲ್ಲ. ಅಂದ್ರೆ ಗುಡ್ದಾಗ ಏನು ಕೌಂಟ್ ಆಗಿರ್ತಲ್ಲ ನೀರೆಲ್ಲ, ಅದು ಜಲಪಾತದಿಂದ ನೀರು ಬಂದು ಇಲ್ಲಿ ನೀರು ಇಲ್ಲಿ ಬಲಗಡೆ ಒಂದು ಕೊಳ್ಳ ಐತಿ, ಅದಕ್ಕೆ ರಾಮತೀರ್ಥ ಕೊಳ್ಳ ಅಂತೀವಿ. ಆ ಕೊಳದಾಗ ನೀರು ಕೌಂಟ್ ಆಗುತ್ತೆ. ಮತ್ತು ಅದು ಕೊಳ್ಳದ ನೀರು ಎಂಥ ಬರಗಾಲ ಬಂದ್ರೂ ಬತ್ತದಿಲ್ಲ ನೀರು. ಬಟ್ ಇದು ಮಳೆಗಾಲ ಸೀಸನ್ದಾಗ ಮಾತ್ರ ನಾವು ಇದ್ರ ನೀರು ಕಾಣ್ಬೋದು ನಾವು, ಯಾವುದೂ ಈ ಜಲಪಾತದ ನೀರು ಈಗ ಸದ್ಯಕ್ಕೆ ನಮ್ಗೆ ಕಾಣುವಲ್ದು. ರಾಷ್ಟ್ರಕೂಟ ಅಂತಂದ್ರೆ ಪ್ರಾದೇಶಿಕ ವಿಭಜನೆಗಳಾದ ರಾಷ್ಟ್ರಗಳ ಮುಖ್ಯಸ್ಥರು ಅಂಥೇಳಿ ಕರಿತೀವಿ. ಮತ್ತು ರಾಷ್ಟ್ರ ಅಂತಂದ್ರೆ ಒಂದು ಪ್ರಾಂತ್ಯ ಅಂತಿರುತ್ತೆ, ಮತ್ತು ಕೂಟ ಅಂತಂದ್ರೆ ನಾಯಕತ್ವ. ಆ ರೀಸನ್ಕ್ಕೆ ರಾಷ್ಟ್ರಕೂಟ ಅಂಥೇಳಿ ಆ ರಾಜಮನೆತನಕ್ಕೆ ಹೆಸರಿತ್ತು. ಅದರದ ರಾಜಧಾನಿ ಮಳಖೇಡ ಅಂದ್ರೆ ಮಾನ್ಯಖೇಟ ಅಂತೇಳಿ ಕಲಬುರಗಿ ಜಿಲ್ಲೆಯಲ್ಲಿ ಐತದ. ಈಗ ನಾವು ಎಲ್ಲಿದ್ದೀವಪ್ಪ ಅಂತಂದ್ರೆ ಈಗ ಏನು ಹಿಂದೆ ನೋಡಕತ್ತಿಲ್ಲ ದೇವಸ್ಥಾನದ ಹಿಂದ್ಗಡೆ ಇಲ್ಲಿದ್ದೀವಿ. ಇಲ್ಲಿ ಯಾಕೆ ಬಂದೀವಪ್ಪ ಅಂತಂದ್ರೆ ಇಲ್ಲಿ ನಮ್ಮ ಮುಂದ್ಗಡೆ ಕೆಲವೊಂದು ಪುರಾತನ ಐತಿಹಾಸಿಕ ವಿಗ್ರಹಗಳದಾವ. ಎಡಗಡೆ ಏನು ನೋಡಕತ್ತೀವಿ, ಪಂಚಮುಖಿ ನಾಗಶಿಲ್ಪ ಅದ. ನಡಕಿದ್ದಿದ್ದು ಕಾಲಭೈರವನ ಶಿಲ್ಪ. ಮತ್ತು ಅದ್ರ ಪಕ್ಕಕ್ಕೆ ಏನು ಕುತ್ತಿಗೆ ಕೊಯ್ಕೊಳಕತ್ತಾನ ಆ ವೀರನ ಹೆಸರು, ಒಬ್ಬ ವೀರ ಅವ ನಾಲ್ಚುಗ ಅಂಥೇಳಿ. ಆ ವೀರ ವೀರನ ಬಗ್ಗೆ ಹೇಳಬೇಕು ಅಂತಂದ್ರೆ ಆ್ಯಕ್ಚುಲಿ ಈ ಸ್ಥಳದ ಇನ್ನೊಂದು ವಿಶೇಷ ಅಂದ್ರೆ ಆ ವೀರನ ಬಗ್ಗೆನೇ ಹೇಳಬೇಕು. ಇದು ಟು ಡಿ ಸೆಕ್ಟರ್ ಒಳಗೆ ಡಿಸೈನ್ ಆಗೈತಿ, ಅಂದ್ರೆ ಆಗಿನ ಟೈಮ್ದಾಗ ಮಾಡಿದ್ದವ್ರ.
ಅಂದ್ರೆ ದ್ವಿಭಂಗಿ ಒಳಗೈತಿ. ಉಬ್ಬು ಶಿಲ್ಪದ ಶಿರಭಾಗ ಅಂದ್ರೆ ತಲೆ ಭಾಗನಾಗ ಎರಡು ಸಾಲು ಅದಾವ ಮತ್ತು ಕಾಲ್ದಸದ ಮೂರು ಸಾಲು ಬರ್ತಾವೆ ಇದ್ರಾಗ. ಈ ಶಾಸನ ಒಂಬತ್ತು ನೂರ ಎಪ್ಪತ್ತ್ಮೂರರ ಕಾಲದ ರಾಷ್ಟ್ರಕೂಟರ ಕೊನೆಯ ರಾಜ ಇಮ್ಮಡಿ ಕರ್ಕನ ಕಾಲದ ಅಂಥೇಳಿ ಇತಿಹಾಸ ತಜ್ಞರು ಸೌತ್ ಇಂಡಿಯನ್ ಇನ್ಸ್ಕ್ರಿಪ್ಷನ್ಸ್ ಅಂತೇಳಿ ಒಂದು ಪುಸ್ತಕದಾಗ ಬರ್ದಾರ. ಅದನ್ನು ಬೇಕಂದ್ರೆ ನೀವು ಇಪ್ಪತ್ತನೇ ಪೇಜ್ ಮೂವತ್ತೆರಡನೇ ಪುಟದಾಗ ತೆಗೆದು ನೋಡ್ಬೋದು. ಅಥವಾ ಬಾಂಬೆ ಕರ್ನಾಟಕ ಹತ್ತೊಂಬತ್ತು ನೂರ ಮೂವತ್ತೆಂಟು ಮೂವತ್ತೊಂಬತ್ತರದ ನಲವತ್ತೊಂದನೇ ವಾಲ್ಯೂಮ್ ಬುಕ್ನ್ಯಾಗ ಮುನ್ನೂರ ಇಪ್ಪತ್ತನೇ ಪೇಜ್ನಾಗೂ ನೋಡ್ಬೋದು. ಈ ವೀರನ ಬಗ್ಗೆ ಹೇಳ್ಬೇಕಂತಂದ್ರೆ ವೀರನ ಶಿಲ್ಪ ಕೈ ಮತ್ತು ಕಾಲಿಗೆ ಕಡಗ ದರ್ಶನ, ಕಿವಿಗೆ ಕಿವಿಯಲ್ಲಿ ಅಂದ್ರೆ ಪಾತ್ರಕುಂಡಲ ಅಂತಾರಲ್ಲ, ಅದನ್ನೆಲ್ಲ ನಾವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಸಿಗುತ್ತದ. ಅಷ್ಟು ಅದ್ಭುತವಾಗಿ ಕೆತ್ತನೆ ಮಾಡ್ಯಾರ ಇದನ್ನು. ಮತ್ತು ಮೈಮೇಲೆಲ್ಲ ಕಟ್ಟಿ ವಸ್ತ್ರ ಎಲ್ಲ ಧರಿಸಿ ಬಲಗೈಯಾಗ ಒಂದು ಈಟಿ ಹಿಡ್ದ ನಾವು, ಅಂದರೆ ಒಂದು ಚಾಕು ಟೈಪ್ ಅಸ್ತ್ರ, ಅದನ್ನ ಹಿಡ್ಕೊಂಡು ತನ್ನ ಕತ್ತು ಕೊಯ್ಕೊಳಕತ್ತ ನಾವು. ಹಂಗಾರೆ ಇವು ಸಾಲುಗಳು ಯಾವಪ್ಪ ಅಂಥೇಳಿ ಭಾಳ ಮಂದಿ ಕೇಳ್ಬೋದು. ಅದ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಭಕ್ತ ಅದಹತಿ ಕಾಳಮ್ಮನ ತಮ್ಮನಾದ ನಾಲ್ಚುಗನು ತನ್ನ ಶಿರವನ್ನು ಕತ್ತರಿಸಿ ಭೈರವ ದೇವರಿಗೆ ಅರ್ಪಿಸಿದನು. ಇವೇನು ಬರ್ತಾವಲ್ಲ ಎರಡು ಎರಡು ಮೂರು ಏನು ಸಾಲ ಮತ್ತು ಮೇಲೆ ಮತ್ತು ತೆಳಗೆ ಬರ್ದದ್ದು. ಆಮೇಲೆ ಇನ್ನೊಂದು ಲೈನ್ದಾಗ ಸಕಕಾಳ ಶ್ರೀಮುಖ ಸಂವತ್ಸರ ಪ್ರವಸ್ಥಿತೆ ವೈಶಾಖದ ಪೌರ್ಣಿಮೆ ಸೋಮವಾರ ಅಂಥೇಳಿ ಅದ್ರಾಗ ಉಲ್ಲೇಖ ಆಗೈತೆ. ಅಂದರೆ ಇವು ನಾಲ್ಚುಗ ಬಹುಶಃ ಭೈರವನ ಭಕ್ತನಾಗಿರ್ಬೇಕು. ಈ ಥರ ಇತಿಹಾಸ ಇತಿಹಾಸದ ಶಿಲ್ಪ ಇದು ನಾಲ್ಚುಗಂದೈತಿ. ರಾಷ್ಟ್ರಕೂಟರ ಕಾಲದ ಶಿಲ್ಪಗಳಿವೆ. ರಾಷ್ಟ್ರಕೂಟರು ಏಳ್ನೂರ ಐವತ್ತೇಳರಲ್ಲಿ ಬಾದಾಮಿ ಚಾಲುಕ್ಯರನ್ನು ಸೋಲಿಸಿ ತಮ್ಮ ರಾಜಮನೆತನವನ್ನು ಅಸ್ತಿತ್ವಕ್ಕೆ ತೊಗೊಂಬರ್ತಾರೆ. ಈಗ ಇದರ ಪಕ್ಕದಾಗ ಫಸ್ಟಿಗೆ ಏನೈತಲ್ಲ ಪಂಚಮುಖಿ ನಾಗಶಿಲ್ಪ ಇದೆ. ಇದು ಸುಮಾರು ಒಂಬತ್ತರಿಂದ ಹತ್ತನೇ ಶತಮಾನದಾಗೈತೆ ಅಂಥೇಳಿ ಇತಿಹಾಸದ ಮೂಲಕ ನಮಗೆ ಗೊತ್ತಾಗೈತಿ. ಅದ್ರ ಬಾಜು ಇರ್ತಕ್ಕಂಥ ಭೈರವ ದೇವರದ ಮೂರ್ತಿ ಇದು ಸುಮಾರು ಹದಿನಾಲ್ಕನೇ ಶತಮಾನದ ಐತಿ. ಮತ್ತು ಉಳಿದದ್ದೆಲ್ಲ ಇವು ಹಳೆ ಕಾಲದ ವಿಗ್ರಹಗಳಿವೆ. ಆಮೇಲೆ ಕೆಲವೊಂದು ಇತ್ತೀಚೆಗೆ ಆಧುನಿಕ ನಾಗಶಿಲ್ಪಗಳನ್ನು ತೊಗೊಂಬಂದು ಇಟ್ಟಾರೆ ಇಲ್ಲಿ. ಅಂದ್ರೆ ಅವ್ರವ್ರ ಆಚಾರ ಪದ್ಧತಿಗಳಿಗೆ ಅನುಗುಣವಾಗಿ ಇಟ್ಟಾರ, ಅದು ಬೇರೆ ವಿಚಾರ.
ನೋಡ್ರಿ, ಇವು ಬಸವಣ್ಣನ ಮೂರ್ತಿನೂ ತಂದಿಟ್ಟಾರ, ಸ್ವಲ್ಪ ಮುಕ್ಕಾಗ್ಯಾವ, ಅವನ್ನ ತಂದಿಟ್ಟಾರ. ಮತ್ತು ಆ ಕಡೆ ಎಲ್ಲ ಐತಿಹಾಸಿಕ ಶಿಲ್ಪಗಳು ಅದಾವ. ಅವು ಸಣ್ಣ ಪುಟ್ಟ ನಾಗ ಶಿಲ್ಪಕಲೆ ಅಂತೂ ಅವನು ಮಾಡಿಟ್ಟಾರ. ಇಲ್ಲಿ ಮಳೆಗಾಲ ಟೈಮ್ದಾಗ ಇಲ್ಲಿ ಜಲಪಾತದ ಗತೆ ನೀರು ಧುಮ್ಮುಕ್ಕತ್ತ. ಹಾಗೆ ಈ ಕಡೆ ತುಂಬಿ ಮತ್ತೆ ವಾಪಸ್ ಈ ಕಡೆ ಹೋಕತಿ. ಈ ಕಂಪೌಂಡ್ ಏನೈತಲ್ಲ, ಈ ಕಂಪೌಂಡ್ ದಾಟಿ ಆ ಕಡೆ ಆ ಏನು RAMATHEERTHAKOLLA ಅಂತೇನು ಕರಿತೀವಲ್ಲ, ಅಲ್ಲಿ ತುಂಬುತ್ತೆ.
ಈಗೇನು ಅಲ್ಲಿ ಮಳೆ ಬಂದಿದ್ದ ನೀರೆಲ್ಲ ಈ ಕಡೆ ಕೊಳ್ಳಕ್ಕೆ ಬರ್ತದಂತಲ್ಲ. ಇಲ್ಲಿ ಇದು ನೋಡ್ರಿ ಹೊಂಡ, ಇದು ಒಂಥರ ಕೊಳ್ಳನೂ ಅಂತಾರೆ, ಇದಕ್ಕೆ ಹೊಂಡನೂ ಅಂತಾರೆ. ಇಲ್ಲೇ ನೀರು ಶೇಖರಣೆ ಆಗುತ್ತೆ. ಶೇಖರಣೆ ಆಗಿದ್ದ ನೀರೆಲ್ಲ ಹಾಗೆ ಮುಂದೆ ಹೋಗ್ತೈತೆ. ಇಲ್ಲಿ ಪ್ರಾಣಿ ಪಕ್ಷಿಗಳ ಕುಡಿಯಾಕ ನೀರು ಇವ ಆಕ್ಕವ. ಎಷ್ಟೋ ಅನುಕೂಲ ಆಗೈತಿ ನೋಡಿ. ಅಲ್ಲಿ ನೀರು ಮಂಗ್ಯ ಬಂದು ನೀರು ಕುಡಿಯಾಕತೈತಿ ಈಗ. ಎಷ್ಟೋ ಪ್ರಾಣಿಗಳಿಗೆಲ್ಲ ಇದು ಅನುಕೂಲ ಆಗೈತಿ ಇಲ್ಲಿ.
ಮತ್ತು ಈ ರಾಜಮನೆತನದ ಸಂಸ್ಥಾಪಕ ದಂತಿದುರ್ಗನಾಗಿದ್ದು ಆತನಿಗೆ ಮಹಾರಾಜಾದಿ ಪರಮೇಶ್ವರ ಮತ್ತು ಪೃಥ್ವಿವಲ್ಲಭ ಅಂಥೇಳಿ ಬಿರುದುಗಳಿದ್ದು. ಅದರಂತೆ ದಂತಿದುರ್ಗ, ಮೊದಲನೇ ಕೃಷ್ಣ, ಇಮ್ಮಡಿ ಗೋವಿಂದ, ಮೂರನೇ ಗೋವಿಂದ, ಅಮೋಘ ವರ್ಷ ನೃಪತುಂಗ, ಎರಡನೇ ಕೃಷ್ಣ, ಮೂರನೇ ಇಂದ್ರ, ಎರಡನೇ ಅಮೋಘ ವರ್ಷ, ನಾಲ್ಕನೆಯ ಗೋವಿಂದ, ಮೂರನೇ ಅಮೋಘ ವರ್ಷ, ಮೂರನೇ ಕೃಷ್ಣ, ಕೊಟ್ಟಿಗ ಮತ್ತು ಇಮ್ಮಡಿ ಕರ್ಕ ಇತ್ಯಾದಿ ರಾಜರುಗಳು ಕಾಲಾನುಕ್ರಮದಾಗ ಈ ರಾಜ ಮನೆತನದ ಆಳ್ವಿಕೆ ನಡೆಸ್ಕೊಂಡು ಹೋಗ್ಯಾರ. ಅದ ಮೂಮೆಂಟ್ನಾಗ ಈ ರಾಮಲಿಂಗೇಶ್ವರ ದೇವಸ್ಥಾನವು ಕಟ್ಟ್ಯಾರ. ಬಟ್ ಹೊರಗಿಂದ ಏನೈತಿ ಆಧುನಿಕ ಐತಿ, ಬಟ್ ಒಳಗಡೆ ಇರತಕ್ಕಂಥ ದೇವಸ್ಥಾನದ ವಾಸ್ತುಶಿಲ್ಪ ಕೆತ್ತನೆ ಏನೈತಲ್ಲ ಪುರಾತನವಾಗೈತಿ. ಆ ರೀಸನ್ಗೆ ಈ ದೇವಸ್ಥಾನ ಭಾಳ ಫೇಮಸ್ ಐತಿ ಮತ್ತು ನಿಸರ್ಗ ರಮಣೀಯ ಪ್ರದೇಶ ಕೂಡ ಹೌದು.
ಏನೋ ವಿಶೇಷತೆ?
ಹಾಂ, ಅದು ಪುಷ್ಕರಣಿ ಅದು.
ಹಾಂ ಹಾಂ ಪುಷ್ಕರಣಿ.
ಆ ಪುಷ್ಕರಣಿ ಆ ರಾಮನ ಕಾಲದಲ್ಲಿ ನಿರ್ಮಾಣ ಆದದ್ದು ಪುಷ್ಕರಣಿ ಅದು.
ಹಾಂ ಹಾಂ.
ಈ ಕೊಳ್ಳದ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಭಕ್ತೆ ಶಬರಿ ದೇವಿಯ ಆಸೆ ಈಡೇರಿಸುವ ಸಂಬಂಧ ಕೋಸಲ ಸಾಮ್ರಾಜ್ಯದ ದೊರೆ, ಪಿತೃವಾಕ್ಯ ಪರಿಪಾಲಕ, ಮಾನವ ಶ್ರೇಷ್ಠ, ಏಕಪತ್ನಿ ವ್ರತಸ್ಥ, ರಾವಣ ಸಂಹಾರಿ ಆದಂತಹ ಪ್ರಭು ಶ್ರೀರಾಮಚಂದ್ರರು ಕೂಡ ಈ ಪ್ರದೇಶಕ್ಕೆ ಬಂದು ಹೋಗ್ಯಾರ ಅನ್ನೋದು ಒಂದು ಪುರಾತನ ಐತಿಹ್ಯ ಆಗೈತಿ. ಲಕ್ಷ್ಮಣರ ಸಮೇತರಾಗಿ ಇಲ್ಲಿ ಬಂದು ಹೋಗಿದ್ರು. ಇದೇ ಪ್ಲೇಸಿಂದ ಬಂದು ವಾಪಸ್ ಕಲ್ಲೂರ್ನಾಗ ಏನೈತಲ್ಲ ಅದು ಗುಹೆ, ಗುಹೆ ಮುಖಾಂತರ ಶಬರಿ ಕೊಳ್ಳಕ್ಕೆ ಹೋಗಿ ಶಬರಿ ದೇವಿಯ ಆಶಯ ಈಡೇರಿಸಿದ್ರು. ಆ ಟೈಮ್ದಾಗ ಶಬರಿ ಕೊಳ್ಳದಾಗ ಶಬರಿ ದೇವಿಗೆ ಬಾರಿ ಹಣ್ಣು, ಶಬರಿ ದೇವಿಯು ಪ್ರಭು ಶ್ರೀರಾಮಚಂದ್ರಿಗೆ ಬಾರಿ ಹಣ್ಣನ್ನು ಕೊಟ್ಟಿದ್ದೆ ಒಂದು ಐತಿಹಾಸಿಕ ಪುಟದಾಗ ಐತಿ, ರಾಮಾಯಣದಾಗ ಉಲ್ಲೇಖ ಐತಿ.
ಈ ಪ್ರಕಾರ ಈ ಸ್ಥಳನೂ ಅಗದಿ ಫೇಮಸ್ ಐತಿ.
ಈಗ ನಿಮ್ಗೆ ಅದು ಅಭಿವೃದ್ಧಿ ಆಗಕ್ಕೆ ಸರ್ಕಾರದಿಂದ ಏನೋ ಸಹಾಯ ಆಗೈತೆ?
ಆಗಬೇಕು, ಆಗಿಲ್ಲ ಯಾವುದು.
ಹಾಂ ಹಾಂ ಅದಕ್ಕಿಂತ ಸರ್ಕಾರಕ್ಕೆ ಏನು ಕೇಳ್ಕೊಂತೀರ?
ಅದೇ ಸರ್ಕಾರ ಅದೇ ಯಾವುದಾದ್ರೂ ಒಂದು ಸ್ಕೀಮ್ನಲ್ಲಿ ನಮಗೆ ಹಣ ಕೊಟ್ಟರೆ ಏನಾದರೂ ಇನ್ನಷ್ಟು ಭಕ್ತಾದಿಗಳಿಗೆ ಎರಡು ರೂಮ್ ಕಟ್ಟಿಸ್ಬೇಕು, ಆಮೇಲೆ ಸ್ವಲ್ಪ ಅದೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಬೇಕು ಅನ್ನುವಂಥದ್ದೊಂದು ಯೋ ಅದ ಯೋಜನೆಗಳವ.
ಹ್ಞೂ ಹ್ಞೂ ಹಾಂ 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 ಅಭಿವೃದ್ಧಿ ಆಯ್ತು ಇನ್ನೂ. ಹಾಂ ಹಾಂ
ಅದಕ್ಕೆಲ್ಲ ಸರ್ಕಾರದ ಒಂದು ಸಹಾಯ ಹಸ್ತ ಬೇಕು.
ಹಾಂ ಹಾಂ
ರಾಮದೇವರು ಇಲ್ಲಿ ಕರಡಿಗುಡ್ಡಕ್ಕೆ ಬಂದು ರಾಮದುರ್ಗಕ್ಕೆ ಬಂದು ಸೊ ಇದು ಶಬರಿ ಕೊಳ್ಳಕ್ಕೆ ಹೋಗ್ಬೇಕಾದ್ರೆ ಹೀಗೆ ಮುಳ್ಳೂರು ಮಾರ್ಗವಾಗಿ ಹೋಗ ಹೋಗಿದ್ದಾನೆ.
ಹಾಂ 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 ಹಾಂ
ಹಾಗಾಗಿ ಆ ಸಂದರ್ಭದಲ್ಲಿ ಅಲ್ಲಿ ನೀರಿನ ಪರಿಸ್ಥಿತಿ ಸ್ವಲ್ಪ ಗಂಭೀರ ಇದ್ದದ್ದಕ್ಕೆ ಅಲ್ಲಿ ಅವನ ಒಂದು ಇದರಿಂದ ಅವನ ಕೃಪಾಶೀರ್ವಾದದಿಂದ ಅಲ್ಲಿ ನೀರು ನಿರ್ಮಾಣ ಆಗಿದೆ ಅಂತಾರೆ.
ಹಾಂ ಅಲ್ಲಿ ಜಾತ್ರೆ, ಕಾರ್ತಿಕೋತ್ಸವ ಹಿಂಗೇನು?
ಕಾರ್ತಿಕೋತ್ಸವ ಮಾಡ್ತೀವಿ ಈಗ ಜನವರಿ, ಈ ಈ ವರ್ಷ ಜನವರಿ ಎಂಟಕ್ಕೆ ಕಾರ್ತಿಕೋತ್ಸವ ಅದ.
ಹ್ಞೂ ಹ್ಞೂ ಈ ವರ್ಷ ಹಾಂ ಜನವರಿ ಎಂಟಕ್ಕೆ.
ಮೊನ್ನೆ ಮ ಈಗ ನಾಳೆ ಜನವರಿ ಎಂಟಕ್ಕೆ ಅದ.
ಹಾಂ ಹಾಂ ಅದಾದ್ರೆ ಯಾವುದು ಹುಣ್ಣಿಮೆ ಆದ್ಮ್ಯಾಗ, ಅಮಾವಾಸ್ಯೆ ಆದ್ಮ್ಯಾಗ ಹೆಂಗೆ?
ವರ್ಷ ಮಾಡ್ತಾರೆ ಅಲ್ಲಿ ಸಮ ಅಲ್ಲೇ ಹಾಗೇನಿಲ್ಲ, ಅದು ಏನದ ನಮಗೆ ಯಾವಾಗ ಅನುಕೂಲ ಸುಮಾರು. ಇದು ಸಾಮಾನ್ಯವಾಗಿ ಈ ಕಾರ್ತಿಕ ಆದ ಚಂಪಾಷಷ್ಠಿ ಒಳಗೆ ಆಗಬೇಕು ನಿಜವಾಗಿ.
ಹಾಂ ಹಾಂ ಕಾರ್ತಿಕ ಮಾಸದಲ್ಲಿ. ಹಾಂ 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 ಹಾಂ
ಒಮ್ಮೆ ಅನುಕೂಲ ಅನಾನುಕೂಲ ನೋಡಿಕೊಂಡು ಆ ಸಂದರ್ಭ ಚಂಪಾಷಷ್ಠಿ ಒಳಗೆ ಅಥವಾ ಒಂದು ಎಂಟು ಹತ್ತು ದಿವಸ ವ್ಯತ್ಯಾಸದಲ್ಲಿ ಅದನ್ನ.
ಹಾಂ ಹಾಂ ರಾಮ ಬಂದ ಹೋಗಿದ್ದ ಜಾಗಕ್ಕೆ.
ಹಾಂ, ರಾಮ ರಾಮಚಂದ್ರ ಬಂದು ಅಲ್ಲಿ ಹಾಗೆ ಹೋದದ್ದಕ್ಕೆ ಇದು ಭಾರತ ದೇಶದಲ್ಲಿ ಇದು ಐತಿಹ್ಯ.
ಹಾಂ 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 ವಿಶೇಷತೆ ಅಂದರೆ ಇದು ಒಂದು.
ರಾಮನ ಒಂದು ಹಾಂ ಶ್ರೀರಾಮಚಂದ್ರ ಅಯೋಧ್ಯೆಯಿಂದ ಹೊರಟು ಶ್ರೀಲಂಕಾದ ಹೊರಗೆ ಹೋಗುವವರೆಗಿನ ಒಂದು ಹಾದಲ್ಲಿ ಏನು ಬ ಸ್ಥಳಗಳವ, ಆ ಸ್ಥಳಗಳ ಎಲ್ಲ ಅಭಿವೃದ್ಧಿಯನ್ನು ಮಾಡಬೇಕು ಅನ್ನುವಂಥದ್ದು ಭಾರತ ಸರ್ಕಾರದ ಒಂದು ಧೋರಣೆ ಆಗಿದೆ.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಆದ ಒಂದು ನಿಟ್ಟಿನಲ್ಲಿ ನಮ್ಮ ರಾಮಲಿಂಗೇಶ್ವರ ದೇವಸ್ಥಾನ ಕೂಡ ಅದಕ್ಕೆ ಸಮಾವೇಶಗೊಂಡು ಹಾಂ ಹಾಂ ಸಮಾವೇಶ ಅದನ್ನು
ಅಯೋಧ್ಯೆ ಹೇಗೆ ರಾಮ ಮಂದಿರ ನಿರ್ಮಾಣ ಆಗತೈತೋ ಅದೇ ರೀತಿ ಒಂದು ಸಣ್ಣ ಪ್ರಮಾಣದಲ್ಲಿ ಇದು ಅಭಿವೃದ್ಧಿ ಆಗಬೇಕು ಅಂತ.
ಹ್ಞೂ ಅಭಿವೃದ್ಧಿ ಆದ್ರೆ ಆದ್ರೆ ಒಂದು ಪ್ರವಾಸ ಸ್ಥಳ ಆಗ್ತದೆ.
ಹಾಂ ಹಾಂ
ಯಾಕಂತಂದರೆ ಮಳೆಗಾಲದಲ್ಲಿ ಹಿಂದೆ ಚೆನ್ನಾಗಿ ಒಂದು ಜಲಪಾತ ಅದ, ಜಲಪಾತ ಬೀಳ್ತ ನೋಡುವಂಗಿರ್ತದೆ ಜಲಪಾತ.
ಹಾಂ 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 ಜಲಪಾತ. ಹಾಂ ಹಾಂ ಹಾಂ
ಆ ಜಲಪಾತ ಕೂಡ ವೀಕ್ಷಣೆಗೆ ಜನರು ಬರ್ತಾರೆ.
ಹಾಂ
ಮತ್ತು ಪಿಕ್ನಿಕ್ ಸ್ಪಾಟು ಅದ ಅದು ನೋಡಲಿಕ್ಕೆ.
ಹಾಂ ಹಾಂ ಹಾಂ
ಪುಷ್ಕರಣಿ ಭಾಳ ಸುಂದರವಾಗಿದೆ.
ಹಾಂ ಹಾಂ
ಇನ್ನಷ್ಟು ಚೆಂದಾಗಿ ನಾವು ಪುಷ್ಕರಣಿ ಕಟ್ಕೋಬೋದು.
ಹಾಂ ಹಾಂ ಹಾಂ
ಎಷ್ಟು ವರ್ಷ ಬರಗಾಲ ಆದರೂ ಸಹಿತ ಈಗ ನೀವು ನೋಡಿರಿ ನೀರು ಹರಿತಾ ಇದೆ.
ಹಾಂ ಹಾಂ. ನೀರು ಐತೆ ಐತೆ.
ಹಾಂ, ಈಗ ಇಡೀ ವರ್ಷ ಒಂದು ಮಳೆ ಆಗಿಲ್ಲ, ಒಂದು ಮಳೆ ಕೂಡ ಆಗಲಾರ್ದು ಇದ್ದಾಗ್ಯೂ ಕೂಡ ನೀರು ನಿರಂತರವಾಗಿ ಅದು ಹರಿತದೆ.
ಹಾಂ ಹಾಂ. ಹಾಂ ಹಾಂ. ಹಾಂ.
ಇಂಥ ಒಂದು ಕ್ಷೇತ್ರ ಇರೋದು ಭಾಳ ಕಡಿಮೆ.
ಹಾಂ ಹಾಂ.
ಇಂಥ ಒಂದು ಪುಷ್ಕರಣಿಯಲ್ಲಿ ಸತತವಾಗಿ ನೀರು ಮಳೆಗಾಲದಾಗ ನೋಡ್ತೀವಿ ನಾವು.
ಹಾಂ.
ಎಂತೆಂಥ ಈ ಬದಾಮಿಯಲ್ಲಿ ಇದ್ದಂಥ ಒಂದು ಯಾವುದದು ಪುಷ್ಕರಣಿ, ಪುಷ್ಕರಣಿ ಅದರ ಹೆಸರು ಯಾವುದದು ಹೆಸರು ನೆನಪಾಗಲ್ದು.
ಹಾಂ ಹಾಂ. ಬಾದಾಮಿ ಹೊಂಡ. ಚಾಲುಕ್ಯರು. ಬನಶಂಕರಿ. ಹಾಂ, ಮಾಕುಟ್ಟ.
ಬನಶಂಕರಿ ಖರೆ ಅಲ್ರಿ, ಈ ಹೊಂಡ ಅದಲ್ಲ ಅಲ್ಲೇ, ಆ ಹೊಂಡದ ಅಗಸ್ತ್ಯ ಅಗಸ್ತ್ಯ ಹೊಂಡ ಕೂಡ ಬತ್ತಿತ್ತು, ಬತ್ತಿದ್ದನ್ನು ನಾವು ನೋಡೇವಿ.
ಹೊಂಡ, ಹಾಂ. ಅಗಸ್ತ್ಯ ಅಗಸ್ತ್ಯ ಹೊಂಡ. ಹಾಂ. ಹಾಂ. ಹಾಂ.
ಆದರೆ ಇಲ್ಲಿ ಮಾತ್ರ ಎಂದೂ ಬತ್ತಿಲ್ಲ, ಎಂದೂ ಬತ್ತಿಲ್ಲ.
ಎಂದು ಬತ್ತಿಲ್ಲ. ಹಾಂ
ಅದನ್ನ ಸ್ವಚ್ಛ ಮಾಡಿ ವರ್ಷಕ್ಕೊಮ್ಮೆ ಸ್ವಚ್ಛ ಮಾಡ್ತೇವೆ ನಾವು.
ಹಾಂ. ಹಾಂ ಹಾಂ.
ಶಿವರಾತ್ರಿ ಸಮಯಕ್ಕೆ ಒಂದು ಇದನ್ನು ತೊಗೊಂಬಂದು ಯಾವುದು ಹಾಂ ಪರಿಶುದ್ಧ ನೀರು ಅಲ್ಲಿ ಯಾರೂ ಇಳಿಸ್ಕೊಡೋಂಗಿಲ್ಲ, ಅಲ್ಲಿ ಯಾರು ಕೈಕಾಲು ತೊಳ್ಕೊಳ್ಳೋದಿಲ್ಲ.
ಹಾಂ, ಅದು ಸ್ವಚ್ಛ ಮಾಡಿ ಅದು ನೀವು ಕುಡಿಯೋಕ್ಕೂ ಒಂದು ಅನುಕೂಲ. ಹಾಂ ಹಾಂ.
ಆದರೂ ಸಹಿತ ಪ್ರಾಣಿಗಳಿಗೆ ಮತ್ತು ಅನಾನುಕೂಲ ಅದ.
ಹಾಂ ಹಾಂ. ಅವು ಪ್ರಾಣಿಗಳು ಅಲ್ಲೇ ಇದಾವೆ.
ಮತ್ತು ಕುರಿ ಕುರಿಗಳು ಕುರಿಗಳು ಕುರಿಗಳನ್ನ ಅಲ್ಲಿ ತರ್ತಾರೆ, ಕುರಿ ಆಡು ತರ್ತಾರೆ.
ಹಾಂ ಹಾಂ. ಅವು ಪ್ರಾಣಿ ಪಕ್ಷಿಗಳು. ಹಾಂ, ಕುಡಿತೇವೆ ನೋಡಿದೆ. ಹ್ಞೂ.
ಆದಾಗ್ಯೂ ಕೂಡ ಅದನ್ನೊಂದು ಪೈಪ್ ಹಾಕಿ ಒಂದೊಂದು ಅದು ಗೋಕಟ್ಟೆ ಅಂತ ಕಟ್ಟಿದರು, ಅದು ವೇಸ್ಟ್ ಆಗಿಬಿಟ್ಟಿದೆ ಎಲ್ಲ.
ಹಾಂ ಹಾಂ. ಹಾಂ
ಅದು ಯಾಕಂತಂದ್ರೆ ಅದು ಕಾಂಕ್ರೀಟ್ ಸರಿ ಆಗಲಿಲ್ಲ, ಏನಾಗಲಿಲ್ಲ ಅಂತ.
ಹಾಂ. ಹಾಂ
ಒಂದು ಭಾರಿ ಪ್ರಮಾಣದಲ್ಲಿ ನೀರು ಬರ್ತದೆ ಮಳೆಗಾಲದಾಗ, ವಿಪರೀತ ಫೋರ್ಸ್ ಇರ್ತದೆ ನೀರು.
ಹಾಂ. ಹಾಂ
ಹೀಗಾಗಿ ಫೋರ್ಸ್ ಅದು ಇದಾಗಿಬಿಡ್ತದೆ.
ಹಾಂ.
ಭಾಳ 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 ಚೆಂದಾಗಿ ಅದನ್ನ ಕಟ್ಬೇಕಾಗ್ತದೆ ಪ್ಲ್ಯಾನ್ ಮಾಡಿ.
ಹಾಂ, ಸಣ್ಣಗೆ.
ಹಂಗೆ ಮಾಡಿ ಹೊರಗೊಂದು ಗೋಕಟ್ಟೆ ಮಾಡಿದ್ರೆ ಆ ಪುಷ್ಕರಣಿಯನ್ನು ಚೆನ್ನಾಗಿ ಏನಪ್ಪ ಅಂದ್ರೆ ರಕ್ಷಣೆ ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಹಾಂ ಹಾಂ. ಹಾಂ ಹಾಂ. ಹಾಂ.
ಆ ನಿಟ್ಟಿನಲ್ಲೂ ಭಕ್ತಾದಿಗಳು ಮತ್ತು ಸರ್ಕಾರ ಅನುಕೂಲ ಮಾಡಿಕೊಟ್ರೆ ಅದು ಭಾಳ ಸುಂದರವಾಗ್ತದೆ, ಸುಂದರವಾಗಿ.
ಅನುಕೂಲ ಮಾಡಿಕೊಟ್ರೆ ನಿಮ್ಗೆ ಇನ್ನೂ ಒಳ್ಳೆಯದಾಗತ್ತೆ ರಾಮ ಬಂದು ಹೋಗಿ ಜಾಗಕ್ಕೆ.
ಹಾಂ, ರಾಮ ಜಗಕ್ಕೆ ಒಂದು ಮಹತ್ವ ಬರ್ತದೆ, ಯಾತ್ರಾರ್ಥಿಗಳು ಹೆಚ್ಚಾಗ್ತಾರೆ.
ಹಾಂ ಹಾಂ ಹಾಂ. ಹಾಂ.
ಮತ್ತು ಪುಣ್ಯಕ್ಷೇತ್ರ ಇರು ಪುಣ್ಯಕ್ಷೇತ್ರ ಇರೋದರಿಂದ ಅವನ ಅನುಗ್ರಹ ಎಲ್ಲರಿಗೂ ಸಿಗಲಿ ಅನ್ನುವಂಥದ್ದು ನಮ್ಮ ಅಪೇಕ್ಷೆ ಅದ.
ಭಕ್ತಾದಿಗಳು ಮತ್ತಿನ್ನು ಜಾಸ್ತಿ. ಹ್ಞೂ ಹ್ಞೂ. ಹಾಂ, ನಿಮ್ಮ.
ಓಕೆ ಫ್ರೆಂಡ್ಸ್, ಇಲ್ಲಿ ಮಟ್ಟ R M D Vasu YouTube channel ಒಳಗೆ ರಾಮತೀರ್ಥ ಕೊಳ್ಳದ ಬಗ್ಗೆ ಕೆಲವು ವಿಶೇಷವಾದಂತಹ ಇದರ ಮಾಹಿತಿಯನ್ನು ತಿಳ್ಕೊಂಡ್ರಿ ನೀವು. ಅದ್ರಾಗ ರಾಮ ರಾಮನ ಬಗ್ಗೆ, ರಾಮನ ಕುರಿತು ಮತ್ತು ಇಲ್ಲಿರ್ತಕ್ಕಂತಹ ರಾಮತೀರ್ಥ ಕೊಳ್ಳದ ಬಗ್ಗೆ, ಕೊಳ್ಳದ ಹಿಂದಿರ್ತಕ್ಕಂತಹ ಒಂದು ಜಲಪಾತದ ಬಗ್ಗೆ, ಆಮೇಲೆ ಪುರಾತನ ದೇವಸ್ಥಾನದ ಬಗ್ಗೆ, ಮತ್ತು ಈಗ ರೀಸೆಂಟ್ಲಿ ಆಧುನಿಕವಾಗಿ ನಿರ್ಮಿಸಿರ್ತಕ್ಕಂತಹ ಯಾವುದು ದುರ್ಗಾದೇವಿ ದೇವಸ್ಥಾನದ ಬಗ್ಗೆ, ಮತ್ತು ಒಳಗಿನ ಮೂರ್ತಿ ಮಾತ್ರ ಪುರಾತನದ ಮೂರ್ತಿ ಅದ್ರ ಬಗ್ಗೆ, ಕೆಲವೊಂದು ರಾಷ್ಟ್ರಕೂಟರ ಕಾಲದ ಎಲ್ಲ ಮೂರ್ತಿಗಳ ಬಗ್ಗೆ ತಿಳ್ಕೊಂಡ್ರಿ.
ನೋಡಿ ಫ್ರೆಂಡ್ಸ್, ಇಷ್ಟೊತ್ತು ವಿನಾಯಕ್ ದೊಡ್ಡಮನೆಯವರು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದು ಮತ್ತು ಈ ಪ್ಲೇಸಿನ ಬಗ್ಗೆ. ಈ ಪ್ಲೇಸಿಗೆ ಬರ್ಬೇಕಾದ್ರೆ ಬೆಳಗಾಮಿಂದ ಒಂದುನೂರ ಹದಿನೈದು ಕಿಲೋಮೀಟ್ರು ಮತ್ತು ಗೋಕಾಕಿಂದ ಎಂಬತ್ತೈದು ಕಿಲೋಮೀಟ್ರ್ ಬರಬೇಕು. ಮತ್ತು ಈ ಕಡೆ ಹುಬ್ಳಿಯಿಂದನೂ ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ. ವಾಪಸ್ ಈಗ ರಾಮದುರ್ಗದಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ನೀವು ಇಲ್ಲಿಗೆ ಬಂದರೆ ನೀವು ಇಲ್ಲಿ ಈ ದೇವಸ್ಥಾನ ನೋಡ್ಬೋದು. ನೀವು ಇಲ್ಲಿಗೆ ಬರ್ಬೇಕಾದ್ರೆ ಮುಳ್ಳೂರು ತನಕನೂ ಬಸ್ಸಿನ ವ್ಯವಸ್ಥೆ ಇದೆ. ಗಾಡಿ ಗೀಡಿ ನೀವು ಬೈಕಾಗಲಿ ನೀವು ಕಾರ್ ಗಾಡಿ ಆಗಲಿ ಇಲ್ಲಿ ಇಲ್ಲಿ ದೇವಸ್ಥಾನ ತನಕನೂ ಬಂದುಬಿಡುತ್ತೆ. ಇಲ್ಲಿ ಇಲ್ಲಿ ಏನು ಪ್ಲೇಸ್ ನೋಡ್ತಾ ಇದೆ ಇದೇ ರೋಡು. ಈ ಕೊಳ್ಳದ ಒಂದು ಐದು ವಿಶೇಷತೆಗಳು. ತ್ರೇತಾಯುಗದ ಕಾಲದಾಗ ರಾಮ ಲಕ್ಷ್ಮಣರು ಈ ಕಡೆ ಬಂದು ಶಬರಿ ಕೊಳ್ಳಕ್ಕೆ ಹೋಗ್ಯಾರ. ಮತ್ತು ಸುಮಾರು ಎಂಟುನೂರು ವರ್ಷಗಳ ಹಿಂದಿನ ಐತಿಹಾಸಿಕ ಪ್ರಸಿದ್ಧ ತೀರ್ಥಕ್ಷೇತ್ರ ಇದು. ಮತ್ತು ರಾಷ್ಟ್ರಕೂಟ ಮತ್ತು ಆಡಳಿತ ನಡೆಸಿದ ರಾಜರ ಕಾಲದಲ್ಲಿ ಶಿಲ್ಪಗಳು ಕುರುಗಳಿವೆ.
ಲಾಲ್ಚುಗ ಎಂಬ ವೀರನ ತ್ಯಾಗ ಬಲಿದಾನದ ಪ್ರದೇಶ ಇದಾಗೈತಿ. ಮತ್ತು ರಾಮಲಿಂಗೇಶ್ವರ ದುರ್ಗಾದೇವಿ ದೇವಸ್ಥಾನಗಳು ಇರುವ ಕಾರಣ ಇದೊಂದು ಪ್ರವಾಸಿಗರಿಗೆ ಸುಂದರ ಪ್ರಕೃತಿಯ ತಾಣ.
ಇಷ್ಟೆಲ್ಲ ಪೌರಾಣಿಕ ಐತಿಹಾಸಿಕ ಕ್ಷೇತ್ರ ಇದು.
ಓಕೆ ಫ್ರೆಂಡ್ಸ್, ಇಲ್ಲಿ ಮಟ್ಟ R M D Vasu YouTube channel ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ಇನ್ನೂ ವಿಡಿಯೋಗಳು ಬರ್ತಾ ಇರ್ತವೆ. ಇವತ್ತಿನ ಈ ರಾಮತೀರ್ಥ ಕೊಳ್ಳದ ವಿಡಿಯೋಗಳನ್ನು ನಾವು ಮುಗ್ಸಾಕತ್ತೀವಿ. ಅಲ್ಲಿ ಮಟ್ಟ ಎಲ್ಲರೂ
ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ.
ಈ ಒಂದು ರಾಮಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಿದ್ದ ಮಟ್ಟಿಗೆ ಒಂದು ವಿಷಯವನ್ನು ನಾನು ಸಂಗ್ರಹಿಸಿ ತಮ್ಮ ಮುಂದೆ ಮಂಡಿಸಿದ್ದೇನೆ. ಇದೇ ರೀತಿ ಈ ಚಾನೆಲ್ನಲ್ಲಿ ಇನ್ನೂ ನೂರಾರು ದೇವಸ್ಥಾನಗಳ ಬಗ್ಗೆ ಕುರಿತು ವಿಸ್ತಾರವಾದ ಮಾಹಿತಿ ತಮಗೆ ದೊರೆಯುತ್ತದೆ. ದಯವಿಟ್ಟು ತಾವೆಲ್ಲ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅದು ಅದರ ಸಬ್ಸಿಡಿ ಪಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಧನ್ಯವಾದಗಳು.
ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಲೈಕ್ ಮಾಡಿರಿ. ವಾಪಸ್ಸು ಹೆಚ್ಚಿನ ವಿಡಿಯೋಗಳಿಗಾಗಿ ನಾವು ಮಾಡೋಕೆ ನಮಗೆ ಒಂಥರ ನಿಮ್ಮ ಸಪೋರ್ಟ್ ಸಿಕ್ಕಂಗೆ ಆಗುತ್ತೆ. ಧನ್ಯವಾದಗಳು.
ಧನ್ಯವಾದಗಳು.